ನೋಡಿ, ಇಲ್ಲಿ ಎಲ್ಲ ರೆಡಿ ಆಗಿದ್ದಾರೆ ಮದುವೆಗೆ ಹೋಗೋಕ್ಕೆ.
ಮದುವೆಗೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಒಂದು ರೌಂಡ್ ಹೋಗಿದ್ದಾರೆ ಹಸ್ಬೆಂಡ್, ಅತ್ತೆನ ಮತ್ತು ಅತ್ತಿಗೆನೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಈಗ ನಾವು ಹೊರಡಬೇಕು.
ನಾನು ರೆಡಿ ಆಗಿರೋದು.
ಅತ್ತೆ ತವರು ಮನೆ ಮದುವೆ.
ತವರ ಮನೆ ಮದುವೆಗೆ ಹೋಗ್ತಾ ಇದ್ವಿ.
ಅತ್ತೆ ತವರು ಮನೆ ಮದುವೆ ಬೆಂಗಳೂರಲ್ಲಿ.
ಈ ಕಡೆ ಸೈಡ್ ನಿಂತ್ಕೊ.
ಅದಕ್ಕೆ ಅತ್ತೆಲ್ಲ ಮೊದಲೇ ಹೋಗಿದ್ದಾರೆ, ಆಗಲೇ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ದಾರೆ ಅವ್ರನ್ನೆಲ್ಲ. ಈಗ ನಾವು ಕೂಡ ರೆಡಿ ಆಗಿದ್ದೀವಿ.
ಇವಾಗ ಅಜ್ಜನಿಗೋಸ್ಕರ ವೇಟಿಂಗ್, ಅವರು ಪಾರಾಯಣ ಮಾಡ್ತಿದ್ದಾರೆ. ಆಲ್ರೆಡಿ ಲೇಟ್ ಆಗೋಯ್ತು.
ಮುಂಜಾನೆ ತಗೊಂಡು ಚಿಕನ್ ಅದು ಚಿಕನ್ ಅದು ಹಂಗೆ ಮುಂಜಾನೆ ವಯಸ್ಸಾದವರು ಇದ್ದಾರೆ. ಅವ್ರು ಹೋಗಿ ಅಂತ ಕೊಟ್ಟು ಕಾಲು ನಮಸ್ಕಾರ ಮಾಡಿ ಕೆಲಸ ಬರತ್ತಿತ್ತು ನಿನ್ನೆ ಹೋಗುದು ನೋಡುವ ಆಮೇಲೆ ಅಂದವಾಗಿ ಕರ್ಕೊಂಡು ನೋಡು.
ಎಲ್ಲ ವಯಸ್ಸಾದವರ.
ಹಾಂ, ಆಯಿಯ ಸ್ವಾದರತೆ ಕಬ್ಬ.
ಫೋಟೋಶೂಟ್ ಏನೋ ನಡೀತಿದ್ದು. ಪಾಪ ಪಾಪ.
ಇಲ್ಲೇ ಸ್ಟ್ಯಾಂಡ್ ಬರೀ ಗಾಡಿ ಅದ.
ಇಲ್ಲೇ ಒಂದು ದೇವಸ್ಥಾನ ಇದ್ದು, ಬಟ್ ಕ್ಲೋಸ್ ಮಾಡಿಟ್ಟಿದ್ದ. ಸುಮ್ಮನೆ ಹೋಗಪ್ಪ. ಆರ್ಶಿ ಡ್ರಿಂಕಿಂಗ್ ಕೋಕಮ್ ಹೆಂಗಿದ್ದು, ಖಾರ ಇದ್ದಲ್ಲ ಕೋಕಮ್ ಎಂತ ಹಾಕಿದ್ದು.
ಜಾನಕಿಯನು ದಾರೆಯರೆದ ಜನಕ ಜಾನರೆದ ತನ್ನ ನಾರಿಯ ನೋಡಗೊಂಡು ವಾರಿ ಜನಯನ ಶ್ರೀರಾಮಗೆ ಮುದದೊಡು ದಾರೆಯರೆದ ಜನಕ ಜಾನಕಿಯನೋ ದಾರೆಯರೆದ ಜನಕ ಕಂದು ಬರಳವರ ಕಂದನ ಧ್ಯಾನಿಸಿ ಕಂದು ಬಾರಳವರ ಕಂದನ ಧ್ಯಾನಿಸಿ ವಂದಿಹ ವಿಪ್ರರಾನಂದವ ಹೊಂದಿಸಿ ವಂದಿಹ ವಿಪ್ರರಾನಂದವ ಹೊಂದಿಸಿ ಧಾರೆಯರೆದ ಜನ.
ಹಿಂಗೆ ಒಳಗೆ ಹೋಗ್ದು ಆ್ಯಂಡ್
ತಲೆ ಬಾಗಿ ಒಳಗೆ ಬನ್ನಿ.
ಪ್ರಧಾನ ಬಾಗಿಲಂತೂ
ಇನ್ನೂ
ಹೌದು, ಕುಂತ.
ಹಳೆ ಕಾಲದ ಮನೆಯೆಲ್ಲ ಸುಮಾರು ಹಂಗೆ ಇರುತ್ತೆ ಎಲ್ಲ. ಚಂದ ಇತ್ತು ಇದು ಚಂದ.
ಮುಂಚೆ ನಡ್ಗೋಡಲ್ಲೂ ತಲೆ ಬೆಂಡ್ ಹಾಕೊಂಡು ಹೋಗ್ದಾಗಿತ್ತು.
ನಡ್ಕೊಂಡಿನೂ ಹಂಗೆ ಇತ್ತು.
ಹಂಗೆ ಇತ್ತ?
ಹೆಬ್ಬಳ್ಳಿ ಮಾತ್ರ ಇರೋದು, ನಡ್ಕೊಂಡು ಹಂಗೆ ಇತ್ತು. ನೋಡಿ, ಇದೊಂದು ಚೀನಾ ಫ್ಯಾನ್.
ಹಾಂ, ಜಪಾನಲ್ಲಿ.
ಚೀನಾದ, ಜಪಾನ್.
ಕೈ ಹ್ಯಾಂಡ್ ಫ್ಯಾನ್ ಅಲ್ಲಿ ಅವ್ರದ್ದೇ, ಅರೆ ಮೇಡ್ ಇನ್ ಚೈನಾ. ಇದು ಇನ್ನೊಂದು ಮನೆನಾ? ಓ, ಒಂದ್ ಅಂಗಳಕ್ಕೆ ಮೂರು ಮನೆ.
ಎಲ್ಲ ಕಂಬಳಿ ಗಿಂಬಳಿ ಎಲ್ಲ ಏನ್ ಚಲೋ ಇಟ್ಟಿದ್ದಾರೆ.
ಕಪ್ಪು, ಹಾ, ಸಕಾಶೋಗಿ.
ಕತ್ಲೆ, ಎಲ್ಲಿ ಲೈಟ್ ಎಲ್ಲಿದ್ದು? ಅಂಗಳದಲ್ಲೆಲ್ಲ ಗೆಟ್ ಟುಗೆದರ್ ಮಾಡ್ಕೊಳ್ಳಕ್ಕೂ ಸಂಜೆ ಅಷ್ಟೇ.
ಹಾ, ಅಂಗ್ಳೆಲ್ಲ ಸೇರ್ತಿತ್ತು.
ದೇವ್ರ ಮನೆ ಇದು ಎಲ್ಲ ಬೇರೆ ಬೇರೆ ನಕ್ಕು ಮತ್ತೆಲ್ಲ.
ಇಲ್ಲಿ ಸ್ವಲ್ಪ ಹಂಗೆ.
ಇನ್ ಚಲೋ ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿದ ಕಾಣ್ತು. ಭರಣಿ ಎಲ್ಲ ಕಟ್ಟಿಟ್ಟು.
ಒಂದು ಎತ್ತಾಕೊಂಡು ಎತ್ತಾಕೊಂಡು.
ಉಪ್ಪಿನಕಾಯಿ.
ಉಪ್ಪಿನಕಾಯಿ ರೆಡಿ ಆಗೋದು.
ಉಪ್ಪಿನಕಾಯಿ ಜಾರಿಯಲ್ಲೆಲ್ಲ ಉಪ್ಪೆಲ್ಲ ಹಾಕಿಡಕ್ಕಿದ ಮಾವಿನಕಾಯಿ.
ಇಲ್ಲಿ ಕತ್ಲೆ, ಒಂದು ಲೈಟ್.
ಅದು ಲೈಟ್ ಇದ್ದಿರ ಹೆಚ್ಚಾಗಿ ಅಲ್ಲೇ.
ಹಾ, ಲೈಟ್ ಇತ್ತು.
ಆ ರೂಮ್ನೆಲ್ಲ.
ಲೈಟ್ ಆಫ್ ಮಾಡ್ತಾನೆ ನಡಿ. ಬಾ ಋಷಿ.
ಈ ಕಡೆ ಬಾ. ಇದು ಆಚೆ ಮನೆ, ಮೂರ್ ಮನೆ ಇತ್ತು ಒಂದು ಆಚೆಗೆ ಈಚೆಗೆಲ್ಲ. ಒಳಗ್ ಬಂದ್ಮೇಲೆ ಎಲ್ಲ.
ಯೂಟ್ಯೂಬ್ ಚಾನೆಲ್ ಯಾವುದು?
Gayatri Hobbies ಹೇಳಿ.
ನಂಗೆ ಬಂತ ಕ್ಲೀನಾಗಿ?
ಇಲ್ಲ ಇಲ್ಲ, ಕ್ಲೀನ್ ಆಗಿ ಬಂತು, ಚಲೋ ಬಂತು, ಫಸ್ಟ್ ಕ್ಲಾಸ್. Gayatri Hobbies ಹೇಳಿ. ಬಾಯ್.
ವಾರ್ನಿಷ್ ವಾರ್ನಿಷ್ ಅದು ಮಾಡಿತ್ತು.
ಎಲ್ಲರೂ ಮನೆ ಇತ್ತು ಮಾತ್ರ.
ಅಲ್ಲ, ಇದು ಸೇಮ್ ಕಂಟಿನ್ಯೂಷನ್, ಇದು ಹೊಸದಾಗಿ ಮಾಡಿದ್ದು.
ಹೊಸದ್ ಮಾಡೋದು ಕಾಣ್ತದ.
ಹಳೇದೇ ಏಣಿ ಎಲ್ಲ.
ಇಲ್ಲ, ಏಣೆದು ಹೊಸದೇ ಅನ್ಸುತ್ತೆ.
ಟಿವಿ ಯೂನಿಟ್ ಎಲ್ಲ ಮಾಡ್ಕೊಂಡೆ.
ಅಡಿಗೆ ರೂಮ್ ಅಂತ.
ಅಡುಗೆ ಮನೆ ಎಲ್ಲ ಚಲೋ ಮಾಡಿತ್ತು. ಇದು ಹಳೆ ಹಳೆ ಮನೆ, ಹೊಸ ಮನೆ ಮಿಕ್ಸ್.
ಆಗಿತ್ತು ಓಕೆ. ಸ್ವಲ್ಪ ಸೈಡ್ ಮನೆ.
ಅಲ್ಲಿಗಿಂತ ಇದು ಸ್ವಲ್ಪ ಜಾಗ ಜಾಸ್ತಿ.
ಜಾಗ ಜಾಸ್ತಿ.
ಜಾಸ್ತಿ ಅಂದ್ರೆ ಹಿಂದೆ ಬೆಳೆಸ್ಕೊಂಡ.
ಹಳೆ ಮನೆ.
ಹಳೆ ಮನೆ, ಹೊಸ ಮನೆ ಎರಡು.
ಮನೆ ನೋಡ್ಕೆ ಯಾರು?
ಯಮ್ಮನೆ ಅವ್ರ ಮನೆ ಮಧ್ಯೆ ಇತ್ತು.
ಅಣ್ಣನ?
ಹಾ, ನನಗೆ ಅಣ್ಣಲ್ಲ, ಚಿಕ್ಕಪ್ಪನ ಮಗ.
ಚಿಕ್ಕಪ್ಪನ ಮಗ.
ಜಾಯಿಂಟ್ ಫ್ಯಾಮಿಲಿ ಇದ್ದದ.
ಹಾ, ಒಟ್ಟಿಗೆ ನಮ್ಮ ಏರಿಯಾಕ್ಕೆ ಒಟ್ಟಿಗೆ ಇದ್ದಿದ್ದ. ಹಾ, ಅವ್ರ ಅಪ್ಪ ನಾವು ಆರು ಜನ ಅನ್ಕೊಂಬಂದಿಕ್ಕ. ಇಲ್ಲಿ ಮೂರು ಜನ, ಫ್ಯಾಮಿಲಿ ಮೂರು ಜನ ಇದ್ದಿದ್ದೆ. ಅವನು ಚಿಕ್ಕ ಮಕ್ಕ.
ಮನೆ ಚಲೋ ಇದ್ದದಕ್ಕೆ ನೋಡ್ತೀರಿ.
ಅಲ್ಲ, ಅಲ್ಲ, ಎಂತ ಚಲೋ ನೋಟು.
ಇಲ್ಲೆಲ್ಲ ಹೂ ತುಂಬಿಸಿಟ್ಟಿದ್ದು ಚಲೋ.
ಹೂ ತುಂಬಿಸಿಟ್ಟಿದ್ದು.
ಏನ್ ಮದ್ವೆಗಾಗಿರ? ಮದ್ವೆಗೆ ಹೂ ತುಂಬಿಸಿ.
ಇವಾಗ ಮದ್ವೆ ಹೆಣ್ಣಿನ ಮನೆ ಆದಿರಲ್ಲ.
ಮಧ್ಯದ್ದು ಫಸ್ಟ್ ಹೋಗಿದ್ವು ಅಲ್ಲಿ.
ನಾವು ಫಸ್ಟ್ ಹೋಗಿ ಅಲ್ಲಿ ವಿಡಿಯೋ ಅದ್ರದ್ದು ಸುದ್ದಿ ಕೇಳ್ದಲ್ಲ.
ಅದೇ ಜೀ ಕನ್ನಡ.
ಜೀ ಕನ್ನಡ ಅವೇ. ಇವು ಇಲ್ಲಿ ಹಾಲ್ ಮಾಡ್ಕೊಂಡಕ್ಕೆ ಅವಕ್ಕೆ ಜಾಗ ಇದೆ. ಹೆಣ್ಣಿನ ಮನೆ ಫಸ್ಟ್ ಜಾಗ ಸಿಗ್ತಿರಲ್ಲ, ಇವಕ್ಕೆಲ್ಲ ಚಲೋ ಜಾಗ ಸಿಗ್ತದೆ.
ಕಾಚಿಗೂ ಇದು.
ಇಲ್ಲೂ ಈ ಕಡೆ ಸೈಡ್ ಅಂತ ಇತ್ತು, ಆ ಕಡೆ.
ಹೊರಗಿಂದ ಬಂದು.
ಹೊರಗಡೆನಾ?
ಇವು ಇಲ್ಲ ಅಡುಗೆ ಕೋಣೆ ಮನೆ ನೋಡ್ಕೆ ಪರ ಒಂದೇ.
ಇದು ಅಡುಗೆ ಮನೆ.
ಇಲ್ಲಿ ದೊಡ್ಡ ಜಾಗ ಇದೆ.
ಏನು ಮಾಡ್ತಾ ಇದ್ದ ಕಣ್ತೇನು ಆಯ್ದಿಲ್ಲ.
ರೆಡಿ ಮಾಡ್ತಾ
ರೆಡಿ ಮಾಡ್ತಾ ಇದ್ದ.
ಮ್ಯಾಪ್, ಉತ್ತರ ಕನ್ನಡ ಜಿಲ್ಲೆ ಮ್ಯಾಪ್.
ಬಂದ್ರ.
ಅಲ್ಲೇ ಹುಷಾರಿ ಬಾಗಿಲು.
ನೀವು ಅವಕಾಶನ ಈಗಲೇ ತಂದಿದ್ದೀರಿ? ಹೌದಾ? ಚಲೋ. ಹೋಮ ಪತ್ರೊಳಗೆ ಅವಕಾಶ ಬಂತು ಅಂದ್ರೆ ಪ್ರವೇಶಕ್ಕೆ ನಡೆದು ಬಿಡೋಣ ಹಂಗಾರೆ. ಹ? ಅದ್ರೊಳಗೆ ಹೆಂಗ ಇದ್ದಲ್ಲ ಅವಕಾಶ? ಈಗ ಅರ್ಜೆಂಟ್ ಇದ್ದಾಳ, ಅದಕ್ಕೆ ಇದ್ರ ಗೆಳತಿ ಅಕ್ಕ ಬಪ್ಪದ್ರೊಳಗೆ ಇಲ್ಲೇ ಬರೋದು.
ನನ್ಗೊಂದೇ ಅಲ್ಲ ಭಟ್ರು, ನೀವು ನನ್ನ ಹೆಸರು ಹೇಳಿ.
ಯಾರು?
ಮಾತಾಡ್ಸೋದು ಹೇಳಿ.
ಓಕೆ. ಅಯ್ಯೋ, ಹಶು ಆಗ್ತಿದೆ, ನೀನೇ ಹತ್ರ ಬರೋದೆ.
ಆಯಿ ಅಪ್ಪನ ಮನೆ.
ಹಂಗಲ್ದೆ, ಇಲ್ಲಿ ಎಷ್ಟು ಸತಿ ಬಂದಾಗ್ಲೂ ಮದ್ವೆ ಗಂಡ ನೋಡಿದ್ನಿಲ್ಲ.
ಇಲ್ಲಿ.
ನಾ ಇಲ್ಲೇ ಕ್ರಿಕೆಟ್ ಆಡಿದ್ನಕ್ಕೆ ಇಲ್ಲ, ಆ ಕಡೆ ಸೈಡ್ ಎಲ್ಲ.
ಆರಾಮ. ನಿಂದೆ ಬಂತು.
ಇಲ್ಲಿ ಜಾಗ ಜಾಸ್ತಿ ಇದ್ದು ನೋಡು.
ಇದು ಗಂಡನ ಮನೆ ಇದು.
ಆರಾಮ್ಸೆ ಓಡಾಡ್ಲಕ್ಕೆ.
ಬಾಳೆಪಲ್ಲೆಲ್ಲ ಮೊದಲೆಲ್ಲ ರೆಡಿ ಮಾಡಿಟ್ಟಿದ್ದೀರ. ಹೌದು.
ಅಯ್ಯ, ಇಲ್ಲಿ ರಾಶಿ ದೊಡ್ಡಕ್ಕಿದ್ರು ನೋಡು.
ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇದೆಂತ ದೇವ್ರ ಮುಂದೆ ಅತ್ತೆ ಇಷ್ಟೆಲ್ಲ ಮನೆ ದೇವ್ರ ಇರ್ತದಲ್ಲ, ಅದೆಷ್ಟೆಲ್ಲ ದೇವ್ರ ಇದ್ದಾರೆ, ಅದೆಂತ?
ಅದು ನಕ್ಷತ್ರ ಮನೆ ಅಂತ.
ಅಷ್ಟೆಲ್ಲ ಇರ್ತದ.
ಅದಿಂಗೆ ಡೆಕೋರೇಟಿವ್ ಇಡದೆ.
ಪೂಜೆನೆಲ್ಲ.
ದೇವ್ರ ಮೂರ್ತಿ ಅದು.
ನಾ ಫಸ್ಟ್ ಟೈಮ್ ನೋಡಿ.
ಇಲ್ಲಿ ಆರಾಮಿತ್ತು, ಇಲ್ಲಿ ರಾಶಿ ಚಲೋ.
ಮತ್ತು ಒಳ್ಳೆ ತಂಪಿದ್ದು.
ಸಕ್ಕ ದೊಡ್ಡ.
ಜಂತು ಇದೆ ಇರ್ತದಕ್ಕೆ. ರಾಶಿ ತಂಪು, ಮೇಲೆ ಇದು ಮರ ಇದೆ. ಇಲ್ಲಿ ಒಳ್ಳೆ ತಂಪಿದ್ದು.
ಹಾ, ಮಾತಾಡ್ಸಿ.
ಮಧ್ಯಾಹ್ನ 12 ಗಂಟೆಗೆ ವಧು ಪ್ರವೇಶ ಇರೋದ್ರಿಂದ ತಯಾರಿ ಮಾಡೋದಕ್ಕೆ ಅಂತೇಳಿ ಅತ್ತೆ, ಅವರ ಅಕ್ಕ ತಂಗಿಯರೆಲ್ಲ ಬಂದರು, ಮನೆ ಹೆಣ್ಮಕ್ಳು. ಅತ್ತೆ ನನ್ನ ಹತ್ರನೂ ಬಾ ಅಂತ ಹೇಳಿದ್ರು, ನಾನು ಕೂಡ ಬಂದೆ. ಈಗ ಇಲ್ಲಿಂದ ವಧು ಪ್ರವೇಶ ಮುಗಿದ ಮೇಲೆ ಊಟಕ್ಕೆ ಮದುವೆ ಮನೆಗೆ ಹೋಗಬೇಕು. ಹಾಕಿ ಸಾರ್ಸ್ ಚೆಂದ ಮಾಡಿ ಇಟ್ಟಿಕ್ಕಿದ ಇಲ್ಲಲ್ಲವ. ಎಲ್ಲ ವಧು ಪ್ರವೇಶದ ತಯಾರಿ, ಎಲ್ಲ ವಧು ಪ್ರವೇಶದ ತಯಾರಿನಾ?
ಒಂದ್ರ ಮೇಲೆ ಒಂದೇ ಇಟ್ಕೊತ ಹೋಗ್ತೀರಾ? ಜಾಸ್ತಿ ಹಿಡೀತು.
ಅಲ್ಲದು ಯಾವಾಗ ಪಡೋದು ನಾಂದೀಗ?
ತಿಂಡಿಯನ್ನ ರೆಡಿ ಮಾಡಿಟ್ಟಿದ್ದಾರೆ.
ವಧು ಪ್ರವೇಶಕ್ಕೆ ಬಂದವರಿಗೆ ಕೊಡೋದು ಎಲ್ಲ ಹೋಗಿ ಆ ಕಡೆ ಡೈರೆಕ್ಟ್ ಅಡುಗೆ ಮನೆ ಕಣ.
ಕೈ ವಾಕ್.
ಇದು ಅಡುಗೆ ಮನೆ ಅಲ್ಲದೆ.
ಗೀಳೊಳಿಲ್ಲ. ಇಲ್ಲಿ ಎಲ್ಲ ಎಂಟ್ರಿ, ಎಲ್ಲ ಎಕ್ಸಿಟ್ ಒಂದೂ ಗೊತ್ತಾಗ್ತಿಲ್ಲ, ನಿಜ ಕನ್ಫ್ಯೂಷನ್.
ಮನೆಗಳೇ ಹಿಂಗೆ. ಇಲ್ಲೆಲ್ಲ ಹಾಸಿಟ್ಟಿದೆ.
ಇಲ್ಲಿ ಯಾವ್ದಾದ್ರು ಸಿಟಿ ಕಳ್ಳ ಏನಾದ್ರು ಬಂದ್ರೆ ಕಳ್ತನ ಮಾಡಲೆ ಕನ್ಫ್ಯೂಷನ್ ಅಲ್ಲಿ ತಾನೇ ಮನೆಗೆ ನಡೀತಾ ಆಗ್ತಿಲ್ಲ ಇಲ್ಲಿ.
ಮತ್ತೆ ಮೇಲೆ ಆಗ್ತಿರ್ತಿಲ್ಲಲ್ಲವ ಮೆತ್ತು ಅಟ್ಟ.
ಇಲ್ಲಿ ಮತ್ತಿದ್ದು ಆರು ಶಿಲೋಳು ಮೇಲೆ.
ಇಲ್ಲಿ ಮೇಲೆ ಮತ್ತೆ ಹೋಗ್ತಿದ್ದು. ಅಲ್ಲೆಂತ ಐತೆ? ಓ, ಇಲ್ಲೂ ಸುಮಾರು ದೊಡ್ಡ ಮನೆ ಅಲ್ಲ ಇದು.
ಇದು ಅಂತದೆ ಅಮ್ಮ, ಎಲ್ಲ ಹೊರಗೆ ಬಿದ್ದು ಹೋಗ್ತಾಳ ಗೊತ್ತಾಗ್ತಿಲ್ಲ.
ಇದ್ ಮಾಡಿ ಮೇಸ್ ತರ ಇದ್ದು ಲೆಕ್ಕ.
ಹಾ.
ಮತ್ತೆ ಇಲ್ಲೂ ಮತ್ತೆ ಕೆಳಗೋಗ್ತಿದ್ದು.
ಓ ಮೈ ಗಾಡ್.
ಇಲ್ಲೂ ಕೆಳಗೋಗ್ತಿದ್ದು.
ಓ, ಇದೊಂಥರ ಮಜಾ ಇತ್ತು.
ಮೈ Face not working.
ಪಜಲ್ ತರ. ಇಲ್ಲೊಂದು ಇಲ್ಲೆಲ್ಲ ಅಟ್ಟ ನೋಡಿ, ಇದೆಲ್ಲ ಒಣಸುದು, ಒಣಸು ಅಟ್ಟ.
ಮತ್ತೆ ಮೇಲೆ ಹೋಗವ ನಂಗು.
ಅಲ್ಲೇ ನೋಡಿ, ಹತ್ತಿ ಇಲ್ಲಿ ನಡ್ಕೋಪ್ಲಂಗ್ ಮಾಡಿದ್ದವಳಿ.
ಓ, ನಡ್ಕೊಂಡು ಹೋಗ್ಲಿಕ್ಕ?
ಹಾ, ನಡ್ಕೊಂಡು ಹೋಗಲೆಲ್ಲ ಒಣಸು, ಬಟ್ಟೆ ಒಣಸು.
ನಡ್ಕೊಂಡು ಹೋಗೋ ವರ್ಷ ಬಿದ್ದರೆ don't ask.
ಮಸ್ತ್ ಆಗ್ತು ಮತ್ತೆ.
ಹೋಗು, ಅಲ್ಲೆಲ್ಲ ಬಟ್ಟೆ ಒಣಗಿಸ್ತಂದ್ರೆ ಇಲ್ಲೆಲ್ಲ ನಡ್ಕೊಂಡು ಹೋಗ್ತಾಳೆ, ಫ್ರೀಕ್ವೆಂಟ್ ಆಗಿ ಹೋಗ್ತಾಳೆ ಅರ್ಥ.
ನಡ್ಕೊಂಡು ಹೋಗ್ತಾ.
ನಡ್ಕೊಂಡು ಹೋಗು.
ಎಲ್ಲ ಇದೆಲ್ಲ ಅಡಿಕೆ ಮುರುಳಣ್ಣೆಲ್ಲ ಒಣಸಿದ್ದು, ಅಡಿಕೆ ಎಲ್ಲ ಮುರುಳು.
ನಂಗೂ ಆ ಕಡೆಯಿಂದ ಇಲ್ಲಿ ಬಂದ ಅನ್ಸ್ತು.
ಬಿಟ್ರೆ ಎಲ್ಲ ಗೊತ್ತು ನಮಗೆಲ್ಲ ಗೊತ್ತು. ಯೂಟ್ಯೂಬ್ ಚಾನಲ್ ಇರ್ತದೆ.
ಇವಾಗ ಎದುರುಗೊಂಬದ್ ಅಲ್ಲ ಅಥವಾ ಭಟ್ರೇನೋ ಇಲ್ಲಿ ಎಡೆ ಅಂತ.
ಗೊಂಬತ್ ಮಗ ಇಲ್ಲಿ ಸ್ಟಾರ್ಟ್ ಅಲ್ಲಿ ಒಬ್ಬ ಪ್ರವೇಶ
ಅಕ್ಕಿ ದುಃಖದಲ್ಲೇ ಅಲ್ದ?
ಅಕ್ಕಿ ದುಃಖದ.
ಎಲ್ಲ.
ಈಗ ಎಂತ ಮಾಡುವುದು? ಇಷ್ಟು ಅಕ್ಕಿ ಚಲ್ಲವ?
ಹಂಗಾರೆ ನಿಲ್ಸಲ್ಲ ಬೇಡ. ಇಲ್ಲ, ಮಾಳಿಗೆವರೆಗೆ ಚೆಲ್ಲದು.